ಒಂದು ಕುಟುಂಬದಲ್ಲಿ ಈಗ ಒಂದು ಪಾರ್ಟಿ ಅಂದರೆ ಒಂದು ಕುಟುಂಬ ಅಂತ ಟ್ರೀಟ್ ಮಾಡಬೇಕು. ಆ ಕುಟುಂಬದಲ್ಲಿ ಆ ಸೌಜನ್ಯತೆ ಇಲ್ಲ ಅಂತ ನನಗನ್ನಿಸ್ತೈತಿ. ಯಾಕಂದರೆ ಒಂದು ದಿನ ಕೂಡ ರಾಜ್ಯದ ನಾಯಕರು ಈ ಜಿಲ್ಲೆಯ ಅಭಿವೃದ್ಧಿ ಇರ್ಬೋದು ಅಥವಾ ಪಾರ್ಟಿ ಸಂಘಟನೆ ಇರ್ಬೋದು, ಒಂದು ದಿವಸ ಕೂಡ ಅವತ್ತ ನಮ್ಮ ಏನು ಅವತ್ತು ಈಗ ಹಿಂದಿನ ನಮ್ಮ ಭಾರತೀಯ ಜನತಾ ಪಾರ್ಟಿ ನಾಯಕರು ಯಾರು ಕೂಡ ಒಂದು ಚರ್ಚೆಯನ್ನು, ವಿಮರ್ಶೆಯನ್ನು, ಸಂಘಟನೆ ಹೇಗೆ ಮಾಡಬೇಕು ಅಥವಾ ಈ ಭಾಗವನ್ನು ಅಭಿವೃದ್ಧಿ ಹೇಗೆ ಮಾಡಬೇಕು ಅನ್ನೋದು ಕೂಡ ನಾನು ಎಲ್ಲಿ ಕೂಡ ಅವರು ಮಾಡಿದಂಥ ಹಿನ್ನೆಲೆಯಲ್ಲಿ ನನಗೆ ಭಾಳ ನೋವಾಗಿದೆ. ನನಗೇನು ಟಿಕೆಟ್ ಸಿಗ್ಲಾರ್ದಕ್ಕಂತೇಳಿ ಕೆಲವರು ತಿಳ್ಕೊಂಡಿದ್ದಾರೆ ಪಾರ್ಟಿ ಬಿಟ್ಟು ಬಂದು. ನಾನು ಪಾರ್ಟಿ ಯಾವ ಕಾರಣಕ್ಕೆ ಬಿಟ್ಟಿದ್ದೇನೆ ಅಂದರೆ ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ. ನನಗೇನು ಗುತ್ತಿಗೆ ಅಂತಲ್ಲ, ಕ್ಯಾಂಡಿಡೇಟ್ ನಾನೇ ಆಗ್ಬೇಕಂತಲ್ಲ, ಕನಿಷ್ಠ ಸೌಜನ್ಯತೆ ಇಲ್ಲದಂಥ ಒಂದು ಏನಂದ್ರೆ ನಾಯಕರ ನಡವಳಿಕೆ ಕೂಡ ನನಗೆ ಪಾರ್ಟಿ ಬಿಡಲಿಕ್ಕೆ ಕಾರಣ ಆಗಿದೆ. ಮತ್ತು ನಾನು ಯಾವುದೇ ಆಸೆ ಮತ್ತು ಒಂದು ಹುದ್ದೆಯನ್ನು ನೆಚ್ಕೊಂಡು ಭಾರತೀಯ ಕಾಂಗ್ರೆಸ್ಸನ್ನು ಇವತ್ತು ಸೇರ್ತಕ್ಕಂಥದ್ದು ನಿರ್ಣಯ ಮಾಡಿಲ್ಲ. ನಾನು ನಿನ್ನೆ ಕೂಡ ಒಂದು ಮಾತನ್ನು ಭಾಳ ಚುಟುಕಾಗಿ ಮಾತಾಡಿದ್ದೇನೆ ನಮ್ಮ ನಾಯಕರ ಜೊತೆಗೆ. ಮೊದಲನೇ ಬಾರಿ ಅಮರೀಶ್ ಕರಡಿ ನನ್ನ ಮಗನಿಗೆ ಟಿಕೆಟ್ ಅನೌನ್ಸ್ ಮಾಡಿದರು. ನಾನು ಇಪ್ಪತ್ತು ಇಪ್ಪತ್ತೈದು ವರ್ಷದ ಈ ಕ್ಷೇತ್ರದ ಒಂದು ಸರ್ವೆ ಮಾಡಿ ಸರ್ವಿಸ್ ಮಾಡಿರ್ತಕ್ಕಂಥ, ಸೇವೆ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಕರ್ಟಸಿಗೆ ಆ ಸಂದರ್ಭದಲ್ಲಿ ಕೂಡ ಚಂದ್ರಶೇಖರರಿಗೆ ಟಿಕೆಟ್ ಅನೌನ್ಸ್ ಮಾಡಿದ್ರಲ್ಲ, ನನ್ನ ಕೇಳಿದ್ರ? ಇದಕ್ಕೆ ಉತ್ತರ ಇದೆ ಅವ್ರ ಹತ್ರ. ಕರ್ಟಸಿ ಕೇಳಿದ್ರೆ ನಾನು ಇವತ್ತು ನಮ್ಮ ಮಗನಿಗೆ ಕೇಳ್ತಿದ್ನೋ, ನಾವು ಬಿಟ್ಕೊಡ್ತಿದ್ವಿ, ಅದು ಆಗಲಿಲ್ಲ. ಮೊನ್ನೆ ಸರಿ ಸೊಸಿಗೆ ಟಿಕೆಟ್ ತೆಗೆದುಕೊಂಡ್ರು ಅಂತೇಳಿ ಗುದ್ದಾಟ ಮಾಡಂತ ಪತ್ರಿಕೆಯಲ್ಲಿ ನೋಡಿದ್ರೆ ನಾಯಕರು ಮಾತಾಡಿದರೆ, ನಮ್ಮದು ಕ್ಲೇಮೇ ಇರಲಿಲ್ಲ ಕುಟುಂಬದ ಈ ಸರಿ ನಮ್ಮದು ಅಭ್ಯರ್ಥಿ ಬಗ್ಗೆ. ಇವ್ರು ಏನು ಮಾಡ್ತಾರೆ ಅಂದರೆ ನಮ್ಮ ಇವತ್ತು ಹಿಂದಿನ ನಾಯಕರು ಇಲ್ಲಿ ಕೊಪ್ಪಳಕ್ಕೆ ಏನಂದರೆ ಪಂಚಮಸಾಲಿ ಸಮಾಜ ಕೊಡಬೇಕಂತ ತೀರ್ಮಾನ ಮಾಡ್ಯಾರ ಅವರು. ನಮಗೂ ಗೊತ್ತಿಲ್ಲ ಅದು. ನಾನು ಕೇಳಿದ್ದೇನೆ, ನಮ್ಮ ಮಕ್ಕಳು ಯಾರೂ ಈ ಸರಿ ಎಂಟ್ರಿ ಆಗಂಗಿಲ್ಲ, ನಮ್ಮ ಮನೆತನಕ್ಕೆ ಅಸೆಂಬ್ಲಿ ಟಿಕೆಟ್ ಬೇಡ, ನಮ್ಮದು ಯಾರ್ದು ಕ್ಲೇಮ್ ಇಲ್ಲ ಅಂತಲೇ ಹೇಳಿದ್ದೀನಿ. ಇವ್ರು ಏನು ಮಾಡ್ತಾರೆ, ನಮ್ಮ ಈಗ ಈ ಅವತ್ತಿನ ಸಂದರ್ಭದಲ್ಲಿರ್ತಕ್ಕಂಥ ನಾಯಕರೆಲ್ಲರೂ ಕೂಡ ಎಂ ಪಿಗೆ ಟಿಕೆಟ್ ಕೊಡು ಅಂತೇಳಿ ಕರ್ಕೊಂಡು ಹೋದ್ರು ನಮಗೆ. ಕರಡಿ ಸಂಗಣ್ಣ ಎಂ ಪಿ ಅದಾರಲ್ಲ, ಅವರಿಗೆ ಕೊಡಿ, ಅವ್ರು ಕೊಟ್ಟರೆ ನಮಗೂ ಲಾಭ ಆಗುತ್ತಂತ ಕೇಳ್ಕೊಂಡ್ರು. ಎಂಟು ದಿವಸ ಈ ಪ್ರಪೋಸಲನ್ನು ನನ್ನೆದುರಿಗೆ ಬೊಮ್ಮಾಯಿಯವರು ಮತ್ತು ಪ್ರಹ್ಲಾದ್ ಜೋಶಿಯವರು, ಆರ್ ಅಶೋಕ್ ಅವರು, ಧರ್ಮೇಂದ್ರ ಪ್ರಧಾನ್ ಉಸ್ತುವಾರಿ ಇದ್ದರು, ಅವ್ರಿಗೆ ಮಾತಾಡಿದ್ರು. ನಂದು ಪಿ ಸಿ ಮೋಹನ್ದು, ಇನ್ನೊಂದು ಯಾರ್ದು ಅಂತಂದರೆ ಜಿಗಜಿಣಗಿ ಅವ್ರದ್ದು. ಎಂಟು ದಿವಸ ಅದನ್ನು ಪೆಂಡಿಂಗ್ ಇಟ್ಕೊಂಡಿದ್ರು ಇವರು. ಪೆಂಡಿಂಗ್ ಇಟ್ಕೊಂಡು ನನಗೆ ಗೊತ್ತಿರದ ಹಾಗೆ ಕೊಪ್ಪಳ ಕ್ಷೇತ್ರದಲ್ಲಿ ಪಂಚಮಸಾಲಿ ಮುಖಂಡರು ಯಾರ್ಯಾರು ಅದಾರೆ, ನೀವು ನಿಲ್ತೀರಾ ನೀವು ನಿಲ್ತೀರಾ ಅಂತ ಕೇಳ್ತಾರೆ ಇವರು. ನನಗೆ ಗೊತ್ತೇ ಇಲ್ಲ ಅದು.
ಕೇಳಿದ ಮೇಲೆ ಯಾರೂ ನಿಲ್ಲಿಲ್ಲ. ಅವ್ರ ಹೆಸರು ಹೇಳಲಿಕ್ಕೆ ಹೋಗಂಗಿಲ್ಲ, ಅದು ಅದನ್ನು ಹೇಳಿದ್ರೆ ನಿಮಗೆ ಗೊತ್ತಿರ್ತೈತೆ, ಯಾರ್ಯಾರನ್ನ ಕೇಳಿದಾರೆ ಅವ್ರನ್ನದು ಕೂಡ ಮೀಡಿಯಾದವರಿಗೆಲ್ಲ ಗೊತ್ತಿರ್ತದೆ. ಯಾರೂ ನಿಲ್ಲಿಲ್ಲ. ಅನಿವಾರ್ಯವಾಗಿ ನನಗೆ ಕಾಲ್ ಮಾಡಿದ್ರು ಯಾರು, ಶೋಭಾ ಮೇಡಮ್, ಇಲ್ಲ ನಿಮ್ಮ ಸೊಸೆ ಆ್ಯಕ್ಟಿವ್ ಅದಾಳಂತ ನಿಮ್ಮ ಸೊಸೆಗೆ ಟಿಕೆಟ್ ಕೊಡ್ತೀವಿ ಅಂತೇಳಿ. ನೋಡಿ, ನೀವು ಕುಟುಂಬಕ್ಕೆ ಕೊಡೋದಿಲ್ಲ, ಕುಟುಂಬ ಅಂದರೆ ಎಂ ಪಿಗೆ ಕೊಡೋದಿಲ್ಲ ಅಂದರೆ ಕುಟುಂಬಕ್ಕೆ ಹೊರತಾಗಿಲ್ಲ ಸೊಸೆ ಕೂಡ ನಮ್ಮ ಮನೆಯವರು ಅಂತ. ಇಲ್ಲ, ನಾವು ಲೇಡೀಸ್ ಕೋಟಾದಲ್ಲಿ ಕೊಡ್ತೀವಿ ಅಂತ. ಎಂಡಿಂಗ್ನಲ್ಲೇ ನಮ್ಮನ್ನು ವಿಲನ್ ಮಾಡಿದ್ರು ಅವರು ಎರಡೂ ಬಾರಿ. ಆ ಪಾರ್ಟಿ ನಾಯಕರಿಗೆ ನಾನು ಸವಾಲು ಹಾಕ್ತೀನಿ, ಎಲ್ಲಿ ಬೇಕಾದ್ರೆ ನಾನು ಮಾತಾಡ್ತೀನಿ. ಅನಿವಾರ್ಯದಲ್ಲಿ ಏನು ಮಾಡ್ತೀವಿ, ಎರಡೂ ಸಾರಿ ಏನು ಮಾಡಿದ್ರೆ ವಿಲನ್ ಮಾಡಿ ನಮ್ಮ ಅಭ್ಯರ್ಥಿಗಳನ್ನು ಸೋಲಿಸ್ತಕ್ಕಂಥ ಕೆಲಸ ಪಾರ್ಟಿಯವರು ಸೆಲ್ಫ್ ಮಾಡಿದರು. ಇದಕ್ಕೆ ಅದಕ್ಕೇನು ಉತ್ತರ ಕೊಡ್ತಾರೋ ರವಿಯವರು ಉತ್ತರ ಕೊಡಲಿ.